ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ Yashu kaannadiga. ಇವಾಗ ಎಲ್ಲಿಗಪ್ಪ ಹೋಗ್ತಿರೋ ಅಂದರೆ ಸೀದಾ ರಾಣಿ ಎತ್ಕೊಂಡ್ಬಿಟ್ಟು ಬೆಳಗ್ಗೆನೇ ಒಂದು ಬಾಡಿಗೆ ಬಂದಿತ್ತು. ಹಾಸಿಗೆ ಹಾಕೊಂಡು ಹೋಗೋದು ಎಲ್ಲಿಗಪ್ಪ ಅಂದರೆ ಮತ್ಘಟ್ಟ, ಕಲ್ಲೂರು ಕ್ರಾಸ್ ಹತ್ರ, ಕಲ್ಲೂರು ಕ್ರಾಸ್ ಹತ್ರ ಮತ್ಘಟ್ಟಕ್ಕೆ ಹೋಗ್ಬೇಕು. ಅಲ್ಲಿಂದ ಬಂದು ಮತ್ತೆ ಇನ್ನೊಂದು ಬಾಡಿಗೆ ಐತೆ, ಎಲ್ಲಿಗೆ ಅಂತ ಅಲ್ಲಿಗೆ ಬಂದಮೇಲೆ ಹೇಳ್ತೀನಿ. ಹಾಸಿಗೆ ಎಲ್ಲ ಹಾಕೊಂಬಿಟ್ಟು ಈಗ ಕರ್ಕೊಂಬಿಟ್ಟು ಸೀದಾ ಹೋಗ್ಬೇಕು ಮತ್ಘಟ್ಟದ ಹತ್ರ. ಗುರು ಹಾಸಿಗೆ ಎಲ್ಲ ಹಾಕೊಂಡಿದ್ದಾಯ್ತು ನೋಡಿ, ಇದೆ ಹಾಸಿಗೆ. ಈಗ ಇಲ್ಲಿಂದ ಬಿಡಬೇಕು, ಇದೇ ಅವ್ರ ತೋಟ. ಗುರು ಅಲ್ಲಿಂದ ಹಾಸಿಗೆ ಎಲ್ಲ ಇಳಿಸ್ಬಿಟ್ಟು ಈಗ ಮತ್ತೆ ಎಲ್ಗಪ್ಪ ಬಾಡಿಗೆ ಹೇಳ್ತೀನಿ ಅಂತ ಹೇಳಿದ್ನಲ್ಲ, ನಿಟ್ಟೂರು ಸೇಮ್ ಅವತ್ತು ಬಳೆ ಹಾಕೊಂಬಂದ್ವಲ್ಲ, ಅದು ಶಾರ್ಟೇಜ್ ಐತಂತೆ. ಆ ಬಳೆ ಮತ್ತೆ ಒಂದು ಡ್ರಮ್ ನೀರಿಂದು ಎಲ್ಲ ಹಾಕೊಂಬರ್ಬೇಕು. ಅದಕ್ಕೆ ಹೋಗ್ತಾ ಇದ್ದೀನಿ ಸೀದಾ ಅಲ್ಲಿಗೇನೆ. ಇನ್ನೇನಿನ್ನೊಂದ ಒಂದು ಹತ್ತು ಕಿಲೋಮೀಟರ್ ಇರಬೇಕು ಅಷ್ಟೇ. ಸೀದಾ ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ. ಒಂದ್ ಎರಡು ಬಳೆ ಶಾರ್ಟೇಜ್ ಐತಂತೆ, ಬಳೆ ಹಾಕೊಂಬೇಕಂತೆ. ಗುರು ಅವತ್ತು ಹಾಕೊಂಡೋಗಿದ್ವಲ್ಲ ಬಳೆ, ಅಲ್ಲಿಗೆ ಬಂದೆ. ಅಲ್ಲೇ ಪಾರ್ಟಿನೂ ಬರ್ತಾವ್ರಂತೆ. ಅವ್ರು ಬಂದಾದ್ಮೇಲೆ ಇಲ್ಲಿಂದ ಹಾಕೊಂಬಿಟ್ಟು ಒಂದು ಡ್ರಮ್ ಹಾಕೊಂಬಿಟ್ಟು ಹೋಗ್ಬೇಕು. ನಿಮಗೆ ಲೋಡಿಂಗ್ ಏನು ತೋರ್ಸೋಕ್ಕಾಗಲ್ಲ, ಯಾಕಪ್ಪ ಅಂದರೆ ಇವ್ರು ಅವತ್ತೇನೆ ನಾವು ಇಲ್ಲೊಂದು ಥರ ಇರ್ತೀವಿ, ಊರ ಕಡೆ ಒಂದು ಥರ ಇರ್ತೀವಿ, ನಮ್ಮನ್ನೆಲ್ಲ ಹಾಕ್ಬೇಡ ಕಣಪ್ಪ ಅಂದರು. ಅದಕ್ಕೆ ಅವತ್ತು ಏನು ಜಾಸ್ತಿ ಏನು ತೋರ್ಸೋಕೆ ಹೋಗಲಿಲ್ಲ. ಲೋಡ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ಇದೆ ಊರೇನೆ. ಗುರು ವಾಹಿನಿ ಡ್ರಮ್ಮು ಮತ್ತು ಆಶೀರ್ವಾದನೆಲ್ಲ ಹುಡಿಕೊಂಡು ಓಡಾಡ್ತಿದ್ದೀವಿ. ಬಟ್ ನೆಟ್ರೋಲಲ್ಲೂ ಜಾಸ್ತಿ ಕಡೆ ಕ್ವಾಲಿಟಿ ಇರೋಂಥ ಡ್ರಮ್ಗಳೆಲ್ಲೂ ಇಲ್ಲ. ಅದಕ್ಕೆ ಈಗ ತಿಪಟೂರು ರೋಡಲ್ಲಿ ಒಂದೆರಡು ಇದ್ದಾವೆ, ಅಲ್ಲಿ ಹೋಗಿ ಬರೋಣ ಅಂತ ಗಾಡಿ ತರೋಣ ಅಂತ ಹೋಗೋರೆ. ನಾನು ಇಲ್ಲೇ ನಿಟ್ಟೂರು ದೇವಸ್ಥಾನ ಹತ್ರ ಕೂತಿದ್ದೀನಿ. ಈಗ ಅವ್ರು ಬಂದಿದ ತಕ್ಷಣ ಹೋಗ್ಬೇಕು. ಬಂದರು ಅವಾಗಲೇ ಪಾರ್ಟಿ. ಈಗ ಅದನ್ನೆಲ್ಲ ಮುಗಿಸ್ಕೊಂಬಿಟ್ಟು ಹೋಗ್ಬೇಕು. ಇವತ್ತು ನೈಟ್ ಒಂದು ಟ್ರಿಪ್ ಇದೆ, ಆ ಟ್ರಿಪ್ಪಿಗೆ ಬೇರೆ ಹೋಗ್ಬೇಕು ನೈಟ್ ಹನ್ನೊಂದು ಗಂಟೆಗೆ. ಅದನ್ನೆಲ್ಲ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಗುರು ಫೈನಲಿ ಕಮೋಡ್ ಎಲ್ಲ ತಗೊಂಡಿದ್ದಾಯ್ತು. ಡ್ರಮ್ಮು ಎಲ್ಲ ತೋರಿಸ್ತೀನಿ. ಒಂದು ಸೆರಾ ಕಮೋಡು ಮತ್ತು ಒಂದು wash basin, hand wash basin ಅದು. ಇದು ಏಳ್ನೂರ ಐವತ್ತು ಲೀಟ್ರದ್ದು ಡ್ರಮ್ಮು ಆಶೀರ್ವಾದ ಎಲ್ಲ ಸೇರಿಸಿ ಟೋಟಲು ಹದಿನಾರುವರೆ ಸಾವಿರ ಆಯಿತು. ಈಗ ನೆಕ್ಸ್ಟು ಇಲ್ಲಿರೋ ಬಳೆಗಳನ್ನ ಇದ್ರೊಳಕ್ಕೆ ಎರಡೇ ಎರಡು ಬಳೆ ಶಾರ್ಟೇಜ್ ಅವೆ, ಎರಡು ಬಳೆ ಹಾಕೊಂಡು ಹೋಗ್ಬೇಕೀಗ. ಓಕೆ, ನಿಮಗೆ ಹಾಕೊಂಬಿಟ್ಟು ಸಿಗ್ತೀನಿ ನೋಡಿ. ಇದೇನೆ ಗುರು ಲೋಡ್ ಮಾಡ್ಕೊಂಬಿಟ್ಟು ಈಗ ಹೊರಟಿದ್ದೀನಿ. ಬೆಳಗ್ಗೆ ಬಂದಿದ್ದೆ ಗುರು, ತಿಂಡಿ ಸಹ ಇನ್ನೂ ತಿಂದಿಲ್ಲ, ಲೇಟ್ ಆಗೋಯ್ತು ಅಲ್ಲೇ ನೆನೆ. ಇವಾಗ ಸೀದಾ ಮನೆಗೆ ಹೋಗ್ಬಿಟ್ಟು ತಿಂಡಿ ತಿನ್ಬೇಕು ಫಸ್ಟು.